ಜ್ಞಾನದ ಸೂರ್ಯ ಬಡತನಕ್ಕೆ ತಿರುಗಿದಾಗ ಏನಾಗುತ್ತದೆ? ಕಲ್ಲಿದ್ದಲು ಗಣಿಗೆ ವಜ್ರವನ್ನು ಎಸೆದಾಗ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಬ್ಬ ವ್ಯಕ್ತಿಯು ಕೆಲಸ ಮಾಡಬೇಕೇ? ಹರಿದ ಬಟ್ಟೆಗಳು ಮತ್ತು ಧೂಳಿನ ಕೈಗಳಿಂದ ಅವನ ಹಿಂದೆ ಅಡಗಿರುವ ನಿಜವಾದ ಸಾಮರ್ಥ್ಯಗಳು ಜಗತ್ತಿಗೆ ತಿಳಿದಿಲ್ಲ. ನೀವು ಎಂದಾದರೂ ಒಂದನ್ನು ನೋಡಿದ್ದೀರಾ? ಈ ಕಥೆಯು ಅಂತಹದೇ ಒಂದು. ಇದು ಒಬ್ಬ ಯುವ ಭಾರತೀಯ ಇಂಜಿನಿಯರ್ ಬಗ್ಗೆ. ಅವರ ಬಡತನ ಅವನ ಕನಸುಗಳಿಗೆ ಸಂಕೋಲೆ ಹಾಕಿತ್ತು ಮತ್ತು ಅವನನ್ನು ಕಾರ್ಮಿಕನನ್ನಾಗಿ ನೇಮಿಸಿಕೊಂಡರು. ದುಬೈನ ಬಿಸಿ ಮರಳಿನಲ್ಲಿ ಕೆಲಸ ಮಾಡಲು ಕಳುಹಿಸಲಾಗಿದೆ ಮತ್ತು ಅರಬ್ ಇಂಜಿನಿಯರ್ ಅವರ ಲೇಖನಿಯಿಂದ ಬಿಡಿಸಿದ ಒಂದು ಗೆರೆ ಕೋಟಿ ಕೋಟಿ ಬೆಲೆ ಬಾಳುತ್ತದೆ ಕಟ್ಟಡದ ಭವಿಷ್ಯವನ್ನು ನಿರ್ಧರಿಸಿತು. ದೊಡ್ಡ ಕೆಲಸವನ್ನು ಲೆಕ್ಕಿಸದೆ, ನಿರ್ಮಾಣ ಸ್ಥಳಗಳಲ್ಲಿ ಸಂಭವಿಸುವ ಭಯಾನಕ ತಪ್ಪುಗಳು ಆ ಮಹಾನ್ ಅರಬ್ ಇಂಜಿನಿಯರ್ನ ಮುಂದೆ ಇಟ್ಟರು. ಹಾಗಾದರೆ ಇದು ಕೇವಲ ದೂರು ಆಗಿರಲಿಲ್ಲ. ಇದು ಸತ್ಯ. ಇದು ಕೇಳಿಸಿಕೊಳ್ಳಲಾಗದ ಆತ್ಮಸಾಕ್ಷಿಯ ಧ್ವನಿಯಿತ್ತು. ಮಾಡಲು ಸಾಧ್ಯವಾಗಲಿಲ್ಲ. ಆ ಧ್ವನಿಯ ನಂತರ ಅದು ಏನಾಯಿತು ಎಂದರೆ, ಅವನು ಆ ಭಾರತೀಯ ಹುಡುಗನನ್ನು ಮಾತ್ರ ಕೊಳ್ಳಲಿಲ್ಲ, ಆದರೆ ಮನುಷ್ಯತ್ವದಲ್ಲಿ ನಂಬಿಕೆ ಇರುವವರು ಪ್ರತಿಯೊಬ್ಬರ ಜಗತ್ತನ್ನು ಶಾಶ್ವತವಾಗಿ ಬದಲಾಯಿಸಿ. ಅರಬ್ ಇಂಜಿನಿಯರ್ ಮಾಡಿದ್ದೇನು? ಯಾರೂ ಅದನ್ನು ಊಹಿಸಲು ಸಾಧ್ಯವಿಲ್ಲ. ಉತ್ತರ ರಾಜ್ಯದ ಪೂರ್ವ ಭಾಗದಲ್ಲಿ, ಗಂಗಾ ನದಿಯಿಂದ ಸ್ವಲ್ಪ ದೂರದಲ್ಲಿರುವ ಒಂದು ಸಣ್ಣ, ಅಸ್ಪಷ್ಟ ಹಳ್ಳಿಯ ಹೆಸರು. ಅದು ಹಸ್ತಿನಾಪುರವಾಗಿತ್ತು. ಈ ಹೆಸರಿದ್ದರೂ ಸಹ ಐತಿಹಾಸಿಕವಾಗಿತ್ತು. ಆದರೆ ಹಳ್ಳಿಯ ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಈ ಹಳ್ಳಿಯ ಒಂದು ತುದಿಯಲ್ಲಿ ಒಂದು ಹಳೆಯ ಕಚ್ಚಾ ದೇವಸ್ಥಾನವಿದೆ. ಗೋಡೆಗಳು ಸೋರುತ್ತಿತ್ತು. ಬಡತನದ ಕಥೆ. ಈ ಮನೆಯಲ್ಲಿ ಒಬ್ಬ ಹುತಾತ್ಮ ಹುಟ್ಟಿದ್ದಾನೆ ಎಂದು ಅವಳು ಹೇಳುತ್ತಿದ್ದಳು. ಅವರ ತಂದೆ ರಹಮತ್ ಅಲಿ ಒಬ್ಬ ಬಡವರಾಗಿದ್ದರು. ಭೂಮಿಯಲ್ಲಿ ಪಾಲು ಹೊಂದಿದ್ದ ರೈತರೂ ಇದ್ದರು. ಅದು ಇಡೀ ಕುಟುಂಬಕ್ಕೆ ಆಹಾರ ನೀಡುವಷ್ಟು ಸಣ್ಣ ತುಂಡಾಗಿತ್ತು. ಅವರಿಗೆ ಹೊಟ್ಟೆ ತುಂಬಲು ಅದು ಸಾಕಾಗಲಿಲ್ಲ. ಅವನ ತಾಯಿ ಸಕೀನಾ ತುಂಬಾ ಪ್ರೀತಿಯ ಮತ್ತು ದೈವ ಭಯವುಳ್ಳ ಮಹಿಳೆ. ಅವಳು ಇತರ ಹೊಲಗಳಲ್ಲಿ ಕಾರ್ಮಿಕಳಾಗಿ ಕೆಲಸ ಮಾಡುತ್ತಿದ್ದ ಮಹಿಳೆ. ಅವಳು ಮನೆ ಖರ್ಚಿಗೆ ಹಣ ನೀಡುತ್ತಿದ್ದಳು. ಹುತಾತ್ಮನಿಗೆ ಜೋಯಾ ಎಂಬ ತಂಗಿಯೂ ಇದ್ದಳು. ಕಣ್ಣುಗಳಲ್ಲಿ ಉತ್ತಮ ಭವಿಷ್ಯದ ಕನಸುಗಳಿದ್ದವು. ತೀವ್ರ ಬಡತನದ ಹೊರತಾಗಿಯೂ ರೆಹಮತ್ ಅಲಿ ಮತ್ತು ಸಕೀನಾ ಅವರದು ಒಂದೇ ಗುರಿ: ಅವನ ಮಗ ಓದಲೇಬೇಕು ಅಂತ. ಅವನು ಸ್ವತಃ ಅನಕ್ಷರಸ್ಥನಾಗಿದ್ದನು. ಆದರೆ ಅವನಿಗೆ ತಿಳಿದಿತ್ತು, ಅವನದು ಶಿಕ್ಷಣವೇ ಮಾತ್ರ ಬಡತನದ ಬೀಗವನ್ನು ತೆರೆಯಲು ಸಾಧ್ಯ, ಅದನ್ನು ಬಹಿರಂಗಪಡಿಸುವುದು. ಹುತಾತ್ಮರು ಬಾಲ್ಯದಿಂದಲೂ ಅಧ್ಯಯನದಲ್ಲಿ ನಿರತರಾಗಿದ್ದರು. ಅವನು ಅಸಾಧಾರಣವಾಗಿ ಮೇಧಾವಿಯಾಗಿದ್ದನು. ಅವನಿಗೆ ಗಣಿತ ಅಷ್ಟೇನೂ ಬರುತ್ತಿರಲಿಲ್ಲ. ಕಠಿಣ ಪ್ರಶ್ನೆಗಳನ್ನು ಕ್ಷಣಾರ್ಧದಲ್ಲಿ ಬಿಡಿಸುತ್ತಾನೆ. ಶಿಕ್ಷಣದ ಕಲಿಕೆಯಿಂದ ಮಾತ್ರ ಬಡತನದ ಬೀಗವನ್ನು ತೆರೆಯಲು ಸಾಧ್ಯ, ಅದನ್ನು ಬಹಿರಂಗಪಡಿಸುವುದು. ಹುತಾತ್ಮರು ಬಾಲ್ಯದಿಂದಲೂ ಅಧ್ಯಯನದಲ್ಲಿ ನಿರತರಾಗಿದ್ದರು ಮತ್ತು ಅವರು ವಿಜ್ಞಾನದ ತತ್ವಗಳಲ್ಲಿ ಆಳವಾಗಿ ತೊಡಗಿದ್ದರು. ಹಳ್ಳಿಯ ಸರ್ಕಾರಿ ಶಾಲೆಯ ಶಿಕ್ಷಕರ ಬಗ್ಗೆ ಆಸಕ್ತಿ. ಅವರು ಆಗಾಗ್ಗೆ ರಹಮತ್ ಅಲಿಗೆ ಹೇಳುತ್ತಿದ್ದರು, ನಿಮ್ಮ ಆ ಹುಡುಗ ಒಂದು ದಿನ ದೊಡ್ಡ ವ್ಯಕ್ತಿಯಾಗುತ್ತಾನೆ. ಅವನನ್ನು ನಗರದಲ್ಲಿಯೇ ಇಡಬೇಕು. ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಿ. ತಂದೆ ತನ್ನ ಪ್ರತಿಯೊಂದು.
ಅಗತ್ಯಗಳನ್ನು ಪೂರೈಸಿಕೊಳ್ಳದೆ ನನ್ನ ಮಗನಿಗೆ ಚೆನ್ನಾಗಿ ಕಲಿಸಬೇಕೆಂಬ ಆಸಕ್ತಿಯನ್ನು ಹೊಂದಿದ್ದರು ಮತ್ತು ಹಳ್ಳಿಯ ಸಾಹುಕಾರನಿಂದ ಸಹಾಯವನ್ನು ಕೇಳಿದ ನಂತರ ಶಾಹಿದ್ ಸಾಲ ಪಡೆದು ನಗರದ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ ಕೆಲಸ ಪಡೆದರು. ಕಾಲೇಜಿನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಪ್ರವೇಶ ಅರ್ಥವಾಯಿತು. ಶಾಹಿದ್ ಅವರ ಜೀವನದ ಆ ನಾಲ್ಕು ವರ್ಷಗಳು ಅವು ಕಾಲೇಜಿನ ಅತ್ಯಂತ ಕಠಿಣ ವರ್ಷಗಳು. ಅವನು ರಾತ್ರಿಯಿಡೀ ಧಾಬಾಗೆ ಹೋಗಿ ಪಾತ್ರೆಗಳನ್ನು ತೊಳೆಯುತ್ತಿದ್ದನು, ಇದರಿಂದ ಅವನು ಬದುಕುವುದು ಮತ್ತು ಆಹಾರದ ವೆಚ್ಚವನ್ನು ನಿಭಾಯಿಸಲು ಸಹಾಯವಾಯಿತು. ಅವನು ಆಗಾಗ್ಗೆ ಹಳೆಯ ಸೆಕೆಂಡ್ ಹ್ಯಾಂಡ್ ಪುಸ್ತಕಗಳನ್ನು ಖರೀದಿಸುವ ಮೂಲಕ ಅಥವಾ ಗ್ರಂಥಾಲಯದಲ್ಲಿ ಕುಳಿತು ತನ್ನ ಅಧ್ಯಯನವನ್ನು ಮುಗಿಸಿದನು. ಅವನ ಸಹ ವಿದ್ಯಾರ್ಥಿಗಳು ವಾರಾಂತ್ಯದಲ್ಲಿ ಹೊರಗೆ ಹೋದಾಗ ಹುತಾತ್ಮರು ಹೋಗಿದ್ದರೂ ಸಹ ಅವನು ಯಾವುದೇ ಕೆಲಸಕ್ಕಾಗಿ ಹೊರಗೆ ಹೋಗುತ್ತಿರಲಿಲ್ಲ, ಒಂದು ಸಣ್ಣ ಮನುಷ್ಯನಾಗಿರುತ್ತಿದ್ದನು. ನಿರ್ಮಾಣ ಸ್ಥಳದಲ್ಲಿ ದಿನಗೂಲಿ ಕಾರ್ಮಿಕನಾಗಿ ಬಿಡುವಿನ ಸಮಯದಲ್ಲಿ ಕೆಲಸ ಮಾಡುತ್ತಿದ್ದನು. ಇದರಿಂದ ಬರುವ ಹಣದಿಂದ ಪುಸ್ತಕವನ್ನು ಖರೀದಿಸಲು ಸಹಾಯವಾಗುತ್ತಿತ್ತು. ಇದರಿಂದ ಅವನು ಪುಸ್ತಕಗಳಿಂದ ಮಾತ್ರ ಇಂಜಿನಿಯರ್ ಕಲಿಯಬಹುದು ಇಲ್ಲ ಆದರೆ ವಾಸ್ತವವಾಗಿ ಸಿಮೆಂಟ್ ಮತ್ತು ಕಬ್ಬಿಣದ ಸರಳುಗಳಿಂದ ಮಾತ್ರ ಮಾಡಲ್ಪಟ್ಟಿದೆ. ಈ ಎಲ್ಲಾ ಕಷ್ಟಗಳ ಮಧ್ಯೆ ನಾನು ನನ್ನನ್ನು ನಿಭಾಯಿಸಿಕೊಳ್ಳಬಲ್ಲೆ. ಅಂತಿಮ ವರ್ಷದ ಫಲಿತಾಂಶವು ಬಂದಿದ್ದವು. ಆಗ ಶಾಹಿದ್ ಇಡೀ ಕಾಲೇಜಿಗೆ ಟಾಪರ್ ಆಗಿದ್ದನು. ಅವನ ಕೈಯಲ್ಲಿ ಅವನ ಸಿವಿಲ್ ಇಂಜಿನಿಯರ್ ಪದವಿ ಇತ್ತು. ಪದವಿ ಸುವರ್ಣ ಅಕ್ಷರಗಳಲ್ಲಿ ಅದನ್ನು ಪ್ರಥಮ ದರ್ಜೆಯಲ್ಲಿ ಡಿಸ್ಟಿಂಕ್ಷನ್ನೊಂದಿಗೆ ಬರೆಯಲಾಗಿತ್ತು. ಆ ದಿನ ಅವನು ತನ್ನ ಹಳ್ಳಿಗೆ ಪದವಿಯೊಂದಿಗೆ ತಲುಪಿದಾಗ ಅವನ ಹೆತ್ತವರ ಕಣ್ಣಲ್ಲಿ ಕಣ್ಣೀರುಗಳು ತುಂಬಿದ್ದವು. ತನ್ನ ದುಃಖದ ದಿನಗಳು ಈಗ ಅವನಿಗೆ ಮುಗಿದಿದೆ ಎಂದು ಅನಿಸಿತು. ಈಗ ಅವರ ಮಗ ಸಂಭಾವಿತನಾಗಿದ್ದಾನೆ. ಆದರೆ ನಿಜ ಪ್ರಪಂಚವು ಕಾಲೇಜು ಕನಸುಗಳನ್ನು ಸೋಲಿಸಲು ಸಾಧ್ಯವಿಲ್ಲ. ಅದು ತುಂಬಾ ವಿಭಿನ್ನವಾಗಿತ್ತು ಮತ್ತು ಅದಕ್ಕಿಂತ ಹೆಚ್ಚು ಕಠಿಣವಾಗಿತ್ತು. ನಂತರ ಶಾಹಿದ್ ಹಲವಾರು ತಿಂಗಳುಗಳ ಕಾಲ ನಗರದಲ್ಲಿ ಕೆಲಸ ಹುಡುಕುತ್ತಿದ್ದ. ಅವನು ನಗರವನ್ನು ಸುತ್ತಾಡಿದನು, ಪ್ರತಿ ಸಂದರ್ಭದಲ್ಲಿ ತಮ್ಮ ತಮ್ಮ ನಿಲುವನ್ನು ಸಮರ್ಥಿಸಿಕೊಂಡರು, ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸುತ್ತಾನೆ. ಆದರೆ ಎಲ್ಲೆಡೆ ಅವನು ಅಥವಾ ಅವಳು ಹಾಗಾಗಿ ದೊಡ್ಡ ಕಾಲೇಜಿನಿಂದ ಪದವಿ ಪಡೆಯುವುದು ಅತ್ಯಗತ್ಯ ಅಥವಾ ಅನುಭವ ಅವನಿಗೆ ಯಾವುದೇ ಪ್ರಮುಖ ವಿಷಯವಿಲ್ಲ. ನನಗೆ ಯಾವುದೇ ಶಿಫಾರಸು ಅಥವಾ ಅನುಭವವಿರಲಿಲ್ಲ. ನಿಧಾನವಾಗಿ ಅವನ ಭರವಸೆಗಳು ಮಸುಕಾಗಲು ಪ್ರಾರಂಭಿಸಿದವು. ಮನೆಯಲ್ಲಿ ಅವನ ತಂದೆಯ ಸಾಲಗಳು ಹೆಚ್ಚಾಗುತ್ತಿದ್ದವು ಮತ್ತು ಸಹೋದರಿ ಜೋರಾಳ ಮದುವೆ ನಿಶ್ಚಯವಾಗುತ್ತಿತ್ತು. ಹೆಮ್ಮೆ ಈಗ ಹೊರೆಯಂತೆ ಭಾಸವಾಗಲು ಪ್ರಾರಂಭಿಸಿತು. ಒಂದು ದಿನ ಹಳ್ಳಿಯ ಒಬ್ಬ ಹುಡುಗ ಅವನಿಗೆ ದುಬೈ ಬಗ್ಗೆ ಹೇಳಿದ. ಅಲ್ಲಿ ನಿರ್ಮಾಣ ಕಾರ್ಯ ನಡೆಯುತ್ತಿದೆ ಎಂದು ಅವರು ಹೇಳಿದರು. ಅಲ್ಲಿ ಕೆಲಸ ತುಂಬಾ ಇದೆ ಮತ್ತು ಕೂಲಿ ಆಳುಗಳ ಅವಶ್ಯಕತೆಯಿದೆ. ವೀಸಾ ಮತ್ತು ಟಿಕೆಟ್ ರೆಡಿ ಮಾಡುವ ಏಜೆಂಟ್ ಇದ್ದಾನೆ, ಅವನು ಮಾಡಿ ಮುಗಿಸಬಹುದು, ಆದರೆ ಅದಕ್ಕೆ ಸ್ವಲ್ಪ ಹಣ ಖರ್ಚಾಗುತ್ತದೆ ಎಂದು ಅವರು ಹೇಳಿದರು. ಶಾಹಿದ್ ಒಬ್ಬ ಇಂಜಿನಿಯರ್. ಈಗ ಅವನ ಹೃದಯದಲ್ಲಿ ನೋವು ಉಂಟಾಯಿತು, ಏಕೆಂದರೆ ಅವನು ಕಾಲೇಜಿಗೆ ಟಾಪರ್ ಈಗ ಕೂಲಿ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಅವನು ಹೋಗಿ ತನ್ನ ಹೆತ್ತವರಿಗೆ ನಮಸ್ಕರಿಸಿದನು ಮತ್ತು ತನ್ನ ತಂಗಿ ಕಣ್ಣೀರಿನಿಂದ ಛಾವಣಿ ಏರುತ್ತಿರುವುದನ್ನು ನೋಡಿದ.
ಸ್ವಾಭಿಮಾನವು ಅವನ ಒತ್ತಾಯಕ್ಕೆ ಮಣಿಯುತ್ತದೆ. ಅವನು ತನ್ನ ನಿರ್ಧಾರವನ್ನು ತೆಗೆದುಕೊಂಡನು. ರೆಹಮತ್ ಅಲಿ ತನ್ನ ಕೊನೆಯ ತುಂಡು ಭೂಮಿಯನ್ನು ಬಿಟ್ಟುಕೊಟ್ಟನು. ಅವನು ತನ್ನ ಆಸ್ತಿಯನ್ನು ಅಡವಿಟ್ಟನು ಮತ್ತು ಏಜೆಂಟ್ ಅವನಿಗೆ ದುಡ್ಡು ಕೊಟ್ಟನು. ಶಾಹಿದ್ ದುಬೈಗೆ ಹೊರಡುವ ದಿನ ಅವನ ತಂದೆ ಅವನಿಗೆ, ಮಗನೇ, ನಿನ್ನನ್ನು ನೀನು ಚೆನ್ನಾಗಿ ನೋಡಿಕೋ. ನೀನು ಒಬ್ಬ ಸಂಭಾವಿತ ವ್ಯಕ್ತಿಯಾಗಲು ಹೋಗಿದ್ದೀಯ, ಆದರೆ ನೀನು ಕಾರ್ಮಿಕನಾಗಿ ಹಿಂತಿರುಗಿ ಬರುತ್ತಿದ್ದೀಯ. ಆದರೆ ನಿನ್ನ ಮಾನವೀಯತೆ ಮತ್ತು ಪ್ರಾಮಾಣಿಕತೆ ಮತ್ತು ನಮ್ಮನ್ನು ಎಂದಿಗೂ ಬಿಟ್ಟು ಹೋಗಬೇಡ ಎಂದು ತಂದೆ ತಬ್ಬಿಕೊಂಡು ಮಗನಿಗೆ ಹೇಳಿದರು. ಮತ್ತು ನಾನು ನಿನಗೆ ಹೇಳುವುದು ಇಷ್ಟೇ, ನಾವು ನಿನ್ನನ್ನು ನಂಬುತ್ತೇವೆ. ದುಬೈನ ಕನಸುಗಳ ನಗರಿ ಆಕಾಶ ಕಟ್ಟಡಗಳನ್ನು ಕಟ್ಟುವುದು, ಗಾಜಿನಂತೆ ಹೊಳೆಯುವುದು. ರಸ್ತೆಗಳು ಮತ್ತು ರಾತ್ರಿಯ ಅಲೆದಾಟಗಳು ಹಗಲಿನ ಬೆಳಕನ್ನು ಸೃಷ್ಟಿಸುತ್ತವೆ, ಒಂದು ಹೊಳೆಯುವ ಬೆಳಕು. ಆದರೆ ಹುತಾತ್ಮನಿಗೆ ಇದು ಕನಸಾಗಿರಲಿಲ್ಲ, ಆದರೆ ವಾಸ್ತವವಾಗಿತ್ತು. ಮತ್ತು ವಾಸ್ತವವು ಕೂಡ ತುಂಬಾ ನೋವಿನಿಂದ ಕೂಡಿದೆ. ವಿಮಾನ ನಿಲ್ದಾಣದಿಂದ ನೇರವಾಗಿ ನಗರದ ಹೊರವಲಯಕ್ಕೆ ಸೋನಾಪುರದ ಕಾರ್ಮಿಕ ಅವನನ್ನು ಕರೆದುಕೊಂಡು ಹೋಗಲಾಯಿತು. ಆ ಶಿಬಿರ ಬೇರೆಯದೇ ಲೋಕವಾಗಿತ್ತು. ಭಾರತ ಮತ್ತು ಪಾಕಿಸ್ತಾನದ ಸಾವಿರಾರು ಕಾರ್ಮಿಕರು, ನೇಪಾಳ ಮತ್ತು ಬಾಂಗ್ಲಾದೇಶದಿಂದ ಬಂದವರು. ಮತ್ತು ಸಣ್ಣ ಈ ಕಟ್ಟಾದ ಕೋಣೆಯಲ್ಲಿ ಕುರಿ ಮತ್ತು ಮೇಕೆಗಳು ಇದ್ದವು. ಗಾಳಿಯಲ್ಲಿ ಬೆವರು, ಹೇಳಲಾಗದ ದುಃಖ ಮಿಶ್ರ ವಾಸನೆ ಬರುತ್ತಿತ್ತು. ಶಾಹಿದ್ ಹಾಸಿಗೆ ಅವನು ಉಳಿದುಕೊಳ್ಳುವುದು ಮೂರು ಅಂತಸ್ತಿನ ಕಟ್ಟಡದ ಮೇಲೆ ಬರ್ತ್. ಆದರೆ ನಾನು ಆ ಪುಟ್ಟ ಕೋಣೆಯಲ್ಲಿ ಅವನ ಜೊತೆ ಇದ್ದೆ, ಅಲ್ಲಿ ಇತರ ಜನರು ಹದಿನೈದು ಜನ ವಾಸಿಸುತ್ತಿದ್ದರು. ಮರುದಿನ ಅವನ ಕೆಲಸ ಪ್ರಾರಂಭವಾಯಿತು. ಅದಕ್ಕೆ ಅರೇಬಿಯನ್ ನೈಟ್ ಟವರ್ ಎಂದು ಹೆಸರಿಡಲಾಯಿತು. ನಿರ್ಮಾಣ ಹಂತದಲ್ಲಿದ್ದ ಬೃಹತ್ ಗಗನಚುಂಬಿ ಕಟ್ಟಡ. ಈ ನೂರಾ ಇಪ್ಪತ್ತು ಅಂತಸ್ತಿನ ಕಟ್ಟಡದ ಸ್ಥಳಕ್ಕೆ ಕಳಿಸಲಾಯಿತು. ಆ ಕಟ್ಟಡವು ದುಬೈನ ಕ್ಷಿತಿಜದ ಹೆಗ್ಗುರುತಾಗಬೇಕಾಗಿತ್ತು. ಹೊಸ ರತ್ನವು ಹೊರಹೊಮ್ಮುವ ಹಂತದಲ್ಲಿತ್ತು. ಶಾಹಿದ್ ಅವರ ಕೆಲಸವೆಂದರೆ ಸಿಮೆಂಟ್ ಚೀಲಗಳನ್ನು ಎತ್ತುವುದು, ಕಂಬಗಳನ್ನು ಕಟ್ಟುವುದು, ಬಿಸಿಲಿನಲ್ಲಿ ಕಾಂಕ್ರೀಟ್ ಸಾಗಿಸುವುದು ಮತ್ತು ಮಿಶ್ರಣ ಮಾಡುವುದು. ಜೂನ್ನಲ್ಲಿ ಐವತ್ತು ಡಿಗ್ರಿಗಳಷ್ಟು ಮಾರಕ ಶಾಖ, ಸೆಲ್ಸಿಯಸ್ ತಾಪಮಾನ ಮತ್ತು ತಲೆಯ ಮೇಲೆ ಹಳದಿ ಛಾಯೆ ಹೆಲ್ಮೆಟ್. ಅವನ ಇಂಜಿನಿಯರಿಂಗ್ ಪದವಿ. ಅವನ ಆಫೀಸ್ ಸೂಟ್ಕೇಸ್ ಒಂದು ಮೂಲೆಯಲ್ಲಿದೆ. ಧೂಳು ಮತ್ತು ಅವನ ಜ್ಞಾನವನ್ನು ಸಂಗ್ರಹಿಸುತ್ತಿದ್ದನು. ಅವನ ಮನಸ್ಸಿನೊಳಗೆ ಸಿಲುಕಿಕೊಂಡಿದ್ದ. ಮೊದಲ ಕೆಲವು ವಾರಗಳವರೆಗೆ ಅವನ ದೇಹವು ಅವನಿಗೆ ನರಕದಂತೆ ಇತ್ತು ಮತ್ತು ಪೆನ್ನು ಅವನಿಗೆ ಈ ಕಠಿಣ ದೈಹಿಕ ಶ್ರಮಕ್ಕೆ ವ್ಯಸನಿಯಾಗಿತ್ತು. ರಾತ್ರಿ ಅವನು ಹಾಸಿಗೆಯ ಮೇಲೆ ಮಲಗಿದಾಗ ಅವನ ದೇಹದ ಪ್ರತಿಯೊಂದು ಭಾಗವೂ ನೋಯುತ್ತಿತ್ತು. ನಾನು ನರಳುತ್ತಿದ್ದೆ, ಆದರೆ ಅದು ಇನ್ನೂ ಹೆಚ್ಚು ನೋವಿನಿಂದ ಕೂಡಿತ್ತು. ಅವನು ತನ್ನ ಮನಸ್ಸಿನಲ್ಲಿಯೇ ನೋವನ್ನು ಅನುಭವಿಸುತ್ತಿದ್ದನು. ಕಟ್ಟಡದ ಮೇಲಿನ ದೊಡ್ಡ ನೀಲಿ ಮುದ್ರಣವನ್ನು ನೋಡುತ್ತಾ ಸೈಟ್ ಇಂಜಿನಿಯರ್ಗಳು ಓದುತ್ತಿದ್ದರು. ಅವನೊಳಗೆ ಇಂಜಿನಿಯರ್ ಒಳಗೆ.
ಉದ್ರೇಕಗೊಂಡ ಅವನಿಗೆ ನಕ್ಷೆಗಳನ್ನು ಮಾತ್ರ ಓದಬಲ್ಲೆ ಎಂದು ತಿಳಿದಿತ್ತು. ಆದರೆ ಅವನ ಸ್ಥಾನಮಾನ ಮಾತ್ರ ಕಾರ್ಮಿಕನದು. ಆದೇಶಗಳನ್ನು ಮಾತ್ರ ಪಾಲಿಸುವುದು ಬೇರೆಯವರ ಕೆಲಸವಾಗಿತ್ತು. ಅವನ ಜೊತೆ ಕೆಲಸ ಮಾಡುವ ಹೆಚ್ಚಿನ ಕೆಲಸಗಾರರು ಅವರು ಅನಕ್ಷರಸ್ಥರು ಮತ್ತು ಕಡಿಮೆ ಶಿಕ್ಷಣ ಪಡೆದವರು. ಅವರೆಲ್ಲರೂ ತಮ್ಮದೇ ಆದ ಕನಸುಗಳ ಹೊರೆಯನ್ನು ಹೊತ್ತಿದ್ದರು. ಅವರದೇ ಆದ ಕೆಲವು ವಿಷಯಗಳು ನಮ್ಮ ಮಗಳ ಮದುವೆಗೆ ಹಣ ಉಳಿಸುತ್ತೇನೆ, ಮತ್ತೊಬ್ಬ ನನ್ನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಲು ಬಯಸುತ್ತೇನೆ ಎಂದು ಹೇಳುತ್ತಿದ್ದ. ನನ್ನ ಕುಟುಂಬ ಸಾವಿರಾರು ಮೈಲು ದೂರದಲ್ಲಿದೆ. ಹುತಾತ್ಮನು ಗುಲಾಮಗಿರಿ ಮಾಡುತ್ತಿದ್ದನು. ಅವರೆಲ್ಲರ ಗೌರವ ಹಾಗೆ ಕೇಳುತ್ತಿದ್ದ. ಆದರೆ ಅವನಿಗೆ ಅವರೊಂದಿಗೆ ಹೊಂದಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಆ ಕಟ್ಟಡದ ರಚನೆಯನ್ನು ನೋಡುತ್ತಲೇ ಇದ್ದೆ ಮತ್ತು ನಾನು ಮನಸ್ಸಿನಲ್ಲಿ ಯೋಚನೆ ಮಾಡುತ್ತಿದ್ದೇನೆ. ಯೋಜನೆಯ ಮುಖ್ಯ ಸೈಟ್ ಇಂಜಿನಿಯರ್ ಶ್ರೀ ಅಮನ್. ಆ ನೂರ ನಲವತ್ತೈದು ವರ್ಷ ಎತ್ತರದ ಪ್ರಭಾವಶಾಲಿ ಅರಬ್ ಶ್ರೀ ಒಮನ್ ಅವನು ತುಂಬಾ ಕೋಪಗೊಂಡ ವ್ಯಕ್ತಿ, ತುಂಬಾ ಕಟ್ಟುನಿಟ್ಟಾಗಿದ್ದ. ಅವನು ದಿನಕ್ಕೆ ತುಂಬಾ ಬಾರಿ ಭೇಟಿ ನೀಡುತ್ತಿದ್ದನು. ಈ ಕಥೆಯ ಎರಡನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಕಥೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಮುಂದಿನ ಕಥೆಯನ್ನು ಕೇಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.